ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತ ಕ್ರಿಕೆಟ್ ತಂಡದ ನಾಯಕರಾದ ಮಹೇಂದ್ರ ಸಿಂಗ್ ಧೋನಿ ಯಾವ ರಾಜ್ಯದವರು? Option A Jharkhand, option B Maharashtra, option C Haryana, option D Mandya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜಾರ್ಖಂಡ್. ನಿಮ್ಮ ಎರಡನೆಯ ಪ್ರಶ್ನೆ, ಯಾವ ವಸ್ತುವನ್ನು ಚೆಲ್ಲಿದರೆ ದೃಷ್ಟಿದೋಷ ಬರುತ್ತದೆ? ಆಪ್ಷನ್ ಎ ಕಾಳುಮೆಣಸು, ಆಪ್ಷನ್ ಬಿ ಸಕ್ಕರೆ, ಆಪ್ಷನ್ ಸಿ ಉಪ್ಪು, ಆಪ್ಷನ್ ಡಿ ಜೀರಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಾಳು ಮೆಣಸನ್ನು ಚೆಲ್ಲುವುದರಿಂದ ದೃಷ್ಟಿದೋಷ ಬರುವ ಸಾಧ್ಯತೆ ಇದೆ. ನಿಮ್ಮ ಮೂರನೆಯ ಪ್ರಶ್ನೆ, ತಲಕಾವೇರಿ ಯಾವ ನದಿಯ ಉಗಮಸ್ಥಾನ? Option A Kaveri, option B Hemavathi, option C Netravati, option D Kapila. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಾವೇರಿ ನದಿಯು ತಲಕಾವೇರಿಯ ಉಗಮಸ್ಥಾನವಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕನ್ನಡದ ಮೊದಲ ಪತ್ರಿಕೆಯ ಹೆಸರೇನು? ಆಪ್ಷನ್ ಎ ಮಂಗಳೂರು ಸಮಾಚಾರ, ಆಪ್ಷನ್ ಬಿ ಕನ್ನಡಪ್ರಭ, ಆಪ್ಷನ್ ಸಿ ಪ್ರಜಾವಾಣಿ, ಆಪ್ಷನ್ ಡಿ ಉದಯವಾಣಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮಂಗಳೂರು ಸಮಾಚಾರ ಎನ್ನುವುದು ಕನ್ನಡದ ಮೊದಲ ಪತ್ರಿಕೆಯ ಹೆಸರಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ಕನ್ನಡದ ಮೊದಲ ಚಲನಚಿತ್ರ ಯಾವುದು? Option A Sati Sulochana, option B Arasu, option C Rajarani, option D Aramane. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸತಿ ಸುಲೋಚನ ಕನ್ನಡದ ಮೊದಲ ಚಲನಚಿತ್ರದ ಹೆಸರಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಯಾರನ್ನು ದಶಾನನ ಎಂದು ಕರೆಯುತ್ತಾರೆ? ಆಪ್ಷನ್ ಎ ರಾವಣನನ್ನು, ಆಪ್ಷನ್ ಬಿ ಕರ್ಣನನ್ನು, ಆಪ್ಷನ್ ಸಿ ಕೃಷ್ಣನನ್ನು, ಆಪ್ಷನ್ ಡಿ ರಾಮನನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ರಾವಣನನ್ನು ದಶಾನನ ಎಂದು ಕೂಡ ಕರೆಯುತ್ತಾರೆ. ನಿಮ್ಮ ಏಳನೆಯ ಪ್ರಶ್ನೆ, ಮಹಾಭಾರತವನ್ನು ರಚಿಸಿದವರ ಹೆಸರೇನು? Option A Vyasaraya, option B Vedavyasa, option C Ganapati, option D Shrikrishna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ವೇದವ್ಯಾಸರು ಮಹಾಭಾರತವನ್ನು ರಚಿಸಿದವರು. ನಿಮ್ಮ ಎಂಟನೆಯ ಪ್ರಶ್ನೆ, ರಾಧೇಯನ ಇನ್ನೊಂದು ಹೆಸರೇನು? Option A Shrikrishna, option B Karna, option C Partha, option D Kriti. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ಣ ಎನ್ನುವುದು ರಾಧೇಯನ ಇನ್ನೊಂದು ಹೆಸರಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಧೃತರಾಷ್ಟ್ರನ ಮಗಳ ಹೆಸರೇನು? Option A Dushyante, option B Dushala, option C Dushyantala, option D Durneeti. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದುಶಲ ಎನ್ನುವುದು ಧೃತರಾಷ್ಟ್ರನ ಮಗಳ ಹೆಸರಾಗಿದೆ. ನಿಮ್ಮ 10ನೆಯ ಪ್ರಶ್ನೆ, ಯುದ್ಧದ ಸಮಯದಲ್ಲಿ ಅರ್ಜುನನ ರಥದಲ್ಲಿ ಕೃಷ್ಣ ಮತ್ತು ಅರ್ಜುನನ ಜೊತೆಗೆ ಮತ್ಯಾರಿದ್ದರು? Option A Brahma, option B Hanumantha, option C Vishnu, option D Maheshwara. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹನುಮಂತ. ನಿಮ್ಮ 11ನೆಯ ಪ್ರಶ್ನೆ, ದುರ್ಯೋಧನನ ಹೆಂಡತಿ ಯಾರು? Option A Dushala, option B Bhanumati, option C Satyavati, option D Dhanyamalini. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಭಾನುಮತಿ ದುರ್ಯೋಧನನ ಹೆಂಡತಿಯ ಹೆಸರಾಗಿದೆ. ನಿಮ್ಮ 12ನೆಯ ಪ್ರಶ್ನೆ, ಇವುಗಳಲ್ಲಿ ಯಾವ ಲೋಹವು ಕಬ್ಬಿಣಕ್ಕಿಂತ ಕೂಡ ಗಟ್ಟಿಯಾಗಿದೆ? ಆಪ್ಷನ್ ಎ ತಾಮ್ರ, option B nickel, option C ಚಿನ್ನ, ಆಪ್ಷನ್ ಡಿ ಕಂಚು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನಿಕ್ಕಲ್. ನಿಮ್ಮ 13ನೆಯ ಪ್ರಶ್ನೆ, ಭಾರತದ ಅರಣ್ಯಗಳನ್ನು ಎಷ್ಟು ಪ್ರದೇಶಗಳಾಗಿ ವಿಂಗಡಿಸಲಾಗಿದೆ? Option A 4, option B 6, option C 3, option D 7. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 6 ಪ್ರದೇಶಗಳಾಗಿ ವಿಂಗಡಿಸಲಾಗಿದೆ. ನಿಮ್ಮ 14ನೆಯ ಪ್ರಶ್ನೆ, ಗಂಡಸರು ಮೀಸೆಯನ್ನು ತೆಗೆದರೆ ಏನಾಗುತ್ತದೆ? ಆಪ್ಷನ್ ಎ ದಾರಿದ್ರ್ಯ ಬರುತ್ತದೆ, ಆಪ್ಷನ್ ಬಿ ಬಡತನ ಉಂಟಾಗುತ್ತದೆ, ಆಪ್ಷನ್ ಸಿ ಕೋಟ್ಯಾಧಿಪತಿಗಳಾಗುತ್ತಾರೆ, ಆಪ್ಷನ್ ಡಿ ಧನ ಲಾಭವಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬಡತನ ಬರುತ್ತದೆ. ನಿಮ್ಮ 15ನೆಯ ಪ್ರಶ್ನೆಯು ಹೀಗಿದೆ: ಸಂಕಟ ಬಂದಾಗ ನಾವು ಯಾರನ್ನು ನೆನಪು ಮಾಡಿಕೊಳ್ಳುತ್ತೇವೆ? Option A Hanuma, option B Venkataramana, option C Rama, option D Krishna. ನಿಮ್ಮ ಸರಿಯಾದ ಉತ್ತರ ಸಂಕಟ ಬಂದಾಗ ವೆಂಕಟರಮಣ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.